ಭಾಗವಹಿಸಿದ್ದಾರೆ ಬಹಳ ಜನ ಸಂಘ ಸಂಸ್ಥೆ ಸಂಘ ಸಂಸ್ಥೆಗಳಿಂದ ಅಪರೂಪದ ನಾಯಕರು ರಾಷ್ಟ್ರ ಕಡೆಯಿಂದ ಯಾಕಂದ್ರೆ ಸ್ವತಂತ್ರ ಭಾರತದಲ್ಲಿ ಇವತ್ತು ಆಧುನಿಕ ಭಾರತ ಆಗಿರ್ಬೇಕಾದ್ರೆ ಇವರು ಪಾತ್ರನೂ ಕೂಡ ಭಾಳ ಇವರು ಕೇಂದ್ರದಲ್ಲಿ ಅನೇಕ ಖಾತೆಗಳನ್ನು ನಿಭಾಯಿಸಿ ಉತ್ತಮವಾದಂಥ ಆಡಳಿತಗಾರರಾಗಿತ್ತು ಒಳ್ಳೆ ಆಡಳಿತಗಾರರಾಗಿ ಮತ್ತೆ ಹಸಿರು ಕ್ರಾಂತಿಯ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇತ್ತು ನಾವಿನ್ನೂ ಸ್ವಾವಲಂಬನೆಯನ್ನು ಮಾಡಿರಲಿಲ್ಲ ಬಾಬು ಜಗಜೀವನ್ ರಾವ್ ಅವರು ಕೃಷಿ ಸಚಿವರಾಗಿ ರಕ್ಷಣಾ ಸಚಿವರಾಗಿ ಮತ್ತು ಇನ್ನಿತರ ಸಚಿವರಾಗಿ ಬಹಳ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಅವರು ನೆನ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅವರು ನಮ್ಗೆಲ್ಲರಿಗೂ ಪೂರ್ತಿ ಉತ್ತಮ ಆಡಳಿತ ಕೊಡಲಿಕ್ಕೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಇಷ್ಟ ಅವರು ಒಬ್ಬ ಈ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಕಾರ್ಮಿಕರು ಇವರು ನಾಯಕರಾಗಿದ್ದ ಇವರಿಗೆ ಬಹಳಷ್ಟು ಇವರನ್ನ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡಿದ್ರು ನಂಗೆ ಗೊತ್ತಿಲ್ಲಪ್ಪ ನಾನು ಪತ್ರಿಕೆಯಲ್ಲಿ ಹೋಗಿರೋದು ನನಗೆ ಗೊತ್ತಿಲ್ಲ ನೀವು ಬರ್ತೀವಿ ನಾನು ಇವತ್ತು ಮಾತಾಡ್ತೀನಿ ಐಕಮಾಂಡ್ ಹೌದಪ್ಪ ಅದು ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಒ ಸಿ ಅಧ್ಯಕ್ಷರು ಕೇಂದ್ರದ ಅಧ್ಯಕ್ಷರು ಕರ್ನಾಟಕದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ ಹೇಳಿದ್ರು ಆ ಮೀಟಿಂಗ್ ನಾನು ಹದಿನೈದನೇ ತಾರೀಕಿಗೆ ಅರೇಂಜ್ ಮಾಡಿದ್ದೆ ಸೊ ನನಗಿದು ಗೊತ್ತಿಲ್ಲ ಸಂಚಾಲಕರು ಮಾಡಿರೋ ಅಥವಾ ಏನಾಗಿ ಚೇರ್ಮನ್ ನನಗೆ ಗೊತ್ತಿಲ್ಲ ನಾನು ಹೈಕಮಾಂಡ್ ಅವ್ರೆ ಸ್ವೀಕರಿಸ್ತಿರ ಸ್ವೀಕಾರ ಮಾಡಿ ಜವಾಬ್ದಾರಿ ಕೊಟ್ಟಾಗ ಬಿಟ್ಟು ರಾಷ್ಟ್ರೀಯ ನಾನು ಕೇಳಿಲ್ಲ ನಾನು ಕೇಳಿಲ್ಲ ಅವರೇ ಗೊತ್ತಿಲ್ಲ ನನಗೆ ಅವ್ರು ಅನೌನ್ಸ್ ಮಾಡಿದ್ದಾರೆ ರಾಜಕಾರಣಕ್ಕೆ ಹೋಗಲ್ಲ ಅಂತ ಇದ್ರಿಮಾಂಡ್ ರಾಜಕಾರಣ ಅಲ್ಲ ಏನಷ್ಟ ಪೋಸ್ಟ್ ಕೊಟ್ಟಿದ್ರೆ ಗೊತ್ತಿಲ್ಲ ನನಗೆ ಯಾಕಂದ್ರೆ ಒಂದೊಂದು ಪತ್ರಿಕೆಯಲ್ಲಿ ಒಂದೊಂದ್ ತರ ಇದೆ ನೋಡ್ತೀನಿ ಅವರು ಅಭಿವೃದ್ಧಿ ಸರ್ ರಾಯರೆಡ್ಡಿ ಅವರು ಹೇಳಿಕೆ ರಸ್ತೆ ಅಭಿವೃದ್ಧಿಗಳು ಆಗ್ಬೇಕನ್ನೋದಾದ್ರೆ ಗ್ಯಾರಂಟಿಗಳನ್ನು ತಗೊಳ್ಳೋದು ಬಿಡಿ ನಾನು ಗ್ಯಾರಂಟಿ ಯೋಜನೆಗಳನ್ನ ಬದಲಾವಣೆ ಮಾಡೋ ಪ್ರಶ್ನೆನೇ ಇಲ್ಲ ಗ್ಯಾರಂಟಿ ಯೋಜನೆಗಳು ಬಡವರು ಕಾರ್ಯಕ್ರಮಗಳು ಎಲ್ಲಾ ಜಾತಿ ಬಡವರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಅವು ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯಕ್ರಮಗಳು ಅವನ್ನ ಮಾಡೋ ಪ್ರಶ್ನೆಯೇ ಇಲ್ಲ ನಾವು ಈ ಸಾರಿ ಪ್ರತಿ ಎಮ್ ಎಲ್ ಎಗೆ ರಸ್ತೆಗಳಿಗೆ ಬ್ರಿಡ್ಜ್ಗಳು ಮಾಡಲಿಕ್ಕೆ ಗ್ರಾಮೀಣ ರಸ್ತೆಗಳು ಮಾಡಲಿಕ್ಕೆ ಅವ್ರು ಸ್ವಲ್ಪ ಹಣ ಕೊಡ್ತಾ ಇದೀವಿ ಎಲ್ಲ ಎಮ್ ಎಲ್ಗೂ ಕೊಡ್ತಾ ಇದೀವಿ ಬಿಜೆಪಿ ಎಮ್ ಎಲ್ ಎಗೂ ಕೊಡ್ತಾ ಇದ್ದೀವಿ ಜೆ ಡಿ ಎಸ್ ಎಮ್ ಎಲ್ ಎಲ್ಗೂ ಕೂಡ ಕೊಡ್ತಾ ಇದ್ವಿ